यो देवी चक्रात्मकादियो धर्मातिगोचरे ओम भूमिदेवी नमः। आवाहनार्थे अखिलां पादारविन्द्योः पाद्यं पाद्यं हस्तयोः अर्घ्यमुखे आचमनं समर्पयामि। अधस्नानं अधस्नानं आवाहितदेवताभ्यो नमः। भूमिदेवी नमः। सर्वोपचारतदङ्गकुटिलादिसहित भूमिदेवी नमः। सर्वोपचारपूजार्थे अक्षतां समर्पयामि। आवाहितदेवताभ्यो नमः। देवताभ्यो नमः। सर्वोपचारपूजार्थे अक्षतां समर्पयामि। आवाहितदेवताभ्यो नमः। सर्वोपचारपूजार्थे अक्षतां समर्पयामि। समर्पयामि। सर्वोपचारपूजार्थे अक्षतां समर्पयामि। नानाविधपरिमळपत्रपुष्पाणि समर्पयामि। मया रतानि पूजार्थं पुष्पाणि गृह्यताम्। अधना परिमळपत्रपुष्पाणि समर्पयामि। श्रीवन्तिकापुकलदम्बकपाटलाब्धि पुन्नागजातिकर्वी पुण्याग्नि नानाविधपरिमळपत्रपुष्पाणि समर्पयामि। भूमिदेवी नमः। सर्वोपचारपूजार्थे अक्षतान्पाणि समर्पयामि। श्रीवन्तिकापुकलदम्बकपाटलाब्धि पुन्नागजातिकर्वीरसालपुष्पैः भूमिदेवी नमः। धूपमाघ्रापयामि। धूपदीपानान्तरेण भूमिदेवी नमः। सर्वोपचारपूजार्थे अक्षतां समर्पयामि। भूमिफलताम्बूलं समर्पयामि। हिरण्यगर्भाय नमः। सुवर्णपुष्पदक्षिणां समर्पयामि। आत्मज्योतिषदीपं तरङ्गभूमिदेवी नमः। उत्तरमहामङ्गलनीलाञ्जनदीपं श्रीरामसमर्थ।
ಕಮಾನ್ ಕಮಾನ್.
ಮುಕ್ಕಣೇಶ್ವರ ಮಠ, ಮುಕ್ಕಣೇಶ್ವರ ಮಠ ಕರಿಮಕಾಲ ಐತಲ್ಲ ಅಲ್ಲಿ.
ಶ್ರೀರಾಮ ಸಮರ್ಥ, ಶ್ರೀರಾಮ ಸಮರ್ಥ. ಸುಖಕರ್ತ ಸುಖಹರ್ತ ವಾರ್ತಾ ವಿಘ್ನಾತಿ ಗುರವಿ ಗುರವಿ ಸರ್ವಾಂಗಿ ಸುಂದರ ಕಂಠೀದಳ ಪ್ರೇಮಾಳ ಮುಕ್ತ ಬಾಳಾಂಗಿ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ ದೇವ. ರತ್ನ ರಣಜನತಿ ನವಪೂರಿ ಚರಣಿ ಕಾಗರಿಯ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಮಣಿವರ ಬಂಧನ ಸರಳ ತೋಟ ವಕ್ರತುಂಡ
ತತ್ವಂ ಪದಗೋಳರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ, ವಾಹನ ಶಂಕರ ಉಚ್ಚಾರವ ಮಾಡಿಸಿದಿ.
ಅದು ಕಲ್ಕೊಡು. ಕಾಯಿ ಹೊಡ್ಯಾಕ.
ಉಚ್ಚಾರವ ಮಾಡಿಸಿದಿ.
ನಮೋ ವಯಂ ವೈಶ್ರವಣಾಯ ಕುರ್ಮಹೇ. ಶಮೀಂ ಕಾಮಾನ್ ಕಾಮಕಾಮಾಯ ಪತಿಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಯಸ್ಯ ಪ್ರಜಾಂ ದದೋ. ಓಂ ತದಂಗ ಪ್ರಜಾಂ ದದೋ. ಭೂಮಿದೇವಿ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಹರ ನಮಃ ಪಾರ್ವತೀಪತಿ ಹರ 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 ಮಹಾದೇವ. ಸದ್ಗುರು ರಂಗಪ್ಪಜ್ಜ ಮಾತಾ.
ಜೈ.
ವಿಶ್ವೇಶ್ವರ ಮಹಾರಾಜ್ ನಾಗಂತಾಯಿ ಮಾತಾ ಜೈ.
ಜೈ. ಜೈ.
ಚೆನ್ನಪ್ಪ ಮಹಾರಾಜ್
ಜೈ.
ಸಿದ್ದೇಶ್ವರ ಮಹಾರಾಜ್ को जय। सिद्धारूढ़ महाರಾज को जय। बंदी माता माता को जय। ಜಯ ಮಂಗಳ ಜಯ ಪಾರ್ವತಿ
ಪತಿ ಹರ ಹರ ಮಹಾದೇವ.
ಓಂ ಆವಾಹಿತ ದೇವತಾಭ್ಯೋ ನಮಃ. ಸರ್ವೋಪಚಾರ ಪೂಜಾಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಪರಮೇಶ್ವರ ಯತ್ರ ತತ್ರ ಮಯಾ ದೇವ ಪರಿಪೂರ್ಣಂ ತದರ್ಶನೆ. ಅನೇನ ಧ್ಯಾನಮಾನಾದಿ ಪಂಚೋಪಚಾರ. ಹರಿ ಓಂ.
ಜೈ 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 ಜೈ.
ನಾ ವಿಡಿಯೋ ಮಾಡತ್ತೀನಿ.
ನಾನು ವಿಡಿಯೋ ಮಾಡತ್ತೀನಿ ಅದಕ್ಕೆ.
ನಾ ಫೋಟೋ ಹೊಡಿಲ?
ಹಾಂ, ಫೋಟೋ ಹೊಡ್ಯೋಣ.
ಟೇಪ್ ತೆಗೆದು ಟೇಬಲ್ ಮ್ಯಾಗ ಇಟ್ಬಿಡು ಹಚ್ಚು. ಜೈ. ಕಿ ಜೈ.
ಇವತ್ತಿನ ದಿವಸ ಶ್ರೀ ರಂಗಪ್ಪಜ್ಜನ ಒಂದು ಮಹಾದ್ವಾರವನ್ನು ನಿರ್ಮಾಣ ಮಾಡುವ ಸಂಬಂಧ ಇವತ್ತು ನಮ್ಮ ಮುಕ್ಕಣ್ಣೇಶ್ವರ ಮಠದ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಆಗಮಿಸಿ ಪೂಜಾ ಕಾರ್ಯಕ್ರಮಗಳನ್ನು ಮುಗಿಸಿ ಈಗ ಅವರನ್ನು ನಮ್ಮ ಎಲ್ಲ ರಂಗಪ್ಪಜ್ಜನ ಭಕ್ತಾದಿಗಳ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರಿ, ಈ ಒಂದು ಮಹಾದ್ವಾರ, ರಂಗಪ್ಪಜ್ಜನ ಮಹಾದ್ವಾರವನ್ನು ಮಾಡಲಿಕ್ಕೆ ಬಂದಂಥ ಸ್ವಾಮೀಜಿಯವರು ಈ ಒಂದು ಆಶೀರ್ವಾದ ಮಾಡಬೇಕಂತ ಅವರಲ್ಲಿ ವಿನಂತಿ.
ಅಜ್ಜಾರ್ ಕೂಡ್ರಿ.
ತಾಪತ್ರಯ ನಿವಾರಣಂ ಶಾಂತೈಕಪದಕಂ ದೇವಂ ಸಿದ್ಧಾರೂಢಮಹಂ. ಪರಮ ಪೂಜ್ಯ ಪ್ರಾತಸ್ಮರಣೀಯರಾದ ಸದ್ಗುರು ಮುಕ್ಕಣ್ಣೇಶ್ವರರನ್ನು ಸ್ಮರಿಸಿಕೊಂಡು ಅವಧೂತರ ಅಡಿದಾವರಿಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇವತ್ತೇನು ಒಂದು ಬೆಟಗೇರಿ ನೇಕಾರ ಸಂಘದ ವತಿಯಿಂದ ಬಹುತೇಕ ಎಲ್ಲ ಸರ್ವ ಸಮಾಜದವರು ಕೂಡಿಕೊಂಡು ಪೂಜ್ಯರ ಒಂದು ಮಹಾದ್ವಾರವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪದಿಂದ ಇವತ್ತೇನು ಒಂದು ನಮ್ಮ ಸಂತೋಷ್ ಓಂಕಾರ ಭಟ್ರ ನೇತೃತ್ವದೊಳಗೆ ಪೂಜಾ ಕೈಂಕರ್ಯ ಅನ್ನತಕ್ಕಂಥ ಸಾಗಿ ಬಂದಿದೆ. ಇಲ್ಲಿ ಕೂಡಿರ್ತಕ್ಕಂಥ ಯಾವತ್ತೂ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳುವುದ್ರ ಮೂಲಕ ಒಂದು ವಿಶೇಷ ಏನು ಖುಷಿ ಅಂತಂದ್ರೆ, ಬಹಳ ವರ್ಷಗಳಿಂದ ನಾವು ರಂಗಪ್ಪಜ್ಜನ ಮಠ ಕಾರ್ಯಕ್ರಮಕ್ಕೆ ಬಂದಿರ್ತೀವಿ. ಅಲ್ಲಿ ಪುರಾಣ ಮಂಗಲ ಇದಕ್ಕೆ ನಿಮ್ಮ ಟ್ರಸ್ಟಿ ವತಿಯಿಂದ ಅಥವಾ ಒಂದು ಮಠದ ಭಕ್ತರ ವತಿಯಿಂದ ಕಾರ್ಯಕ್ರಮಕ್ಕೆ ಮೊದಲನೇ ಬಾರಿ ಬಂದದ್ದಂದ್ರೆ ಇದು ಫಸ್ಟ್ ನಾನು. ಅದು ವಿಶೇಷ ಏನಂತಂದ್ರೆ, ನಮ್ಮ ಭಟ್ರು ಅದರ ಪೂಜೆಗೆ ನೀವು ಹಿರಿಯರು ಕೂಡ್ಬೇಕಾಗಿತ್ತು. ಅವ್ರಿಗೆ ಏನು ತಿಳಿದದ ಒಟ್ಟು ಗೊತ್ತಿಲ್ಲ. ಅವ್ರು ಹೇಳಿದ್ರು ಯಾವ್ದು ಹೌದು ಅದಲ್ಲ, ಯಾವ್ದಲ್ಲ ಅದು ಹೌದು ಅಂತ ಹೇಳಿ. ಉಚ್ಚಿರಪ್ಪಜ್ಜ ಮತ್ತು ರಂಗಪ್ಪಜ್ಜನವರು ಇದೊಂದು ಧ್ಯೇಯ ವಾಕ್ಯ ಇದು. ವಿಶೇಷವಾಗಿರ್ತಕ್ಕಂಥ ಇದೊಂದು ಬೆಟಗೇರಿ ಪುಣ್ಯ ತಾಣ ಅಂತ ಕರಿತೀವಿ ನಾವು. ಬಹುಶಃ ನನಗನಿಸಿದ ಮಟ್ಟಿಗೆ ಬೆಟಗೇರಿ ಒಳಗೆ ಇಷ್ಟು ಒಂದು ಶಾಂತ ವಾತಾವರಣ, ಮಹಾತ್ಮರ ನೆಲೆ ನಿಂತಿರ್ತಕ್ಕಂಥ ಒಂದು ಕ್ಷೇತ್ರ ಅಂದ್ರೆ ಅದಕ್ಕಿಂತ ವಿಶೇಷ ಏನಂತಂದ್ರೆ ಬೆಟಗೇರಿ ಒಂದು ಕ್ಷೇತ್ರ. ಆ ತಪೋನಿಧಿಗಳು, ನೀವೆಲ್ಲರೂ ಪುಣ್ಯಜೀವಿಗಳು. ಇವತ್ತಿನ ಕಾಲದೊಳಗೆ ನಾವು ಇಂಥ ಒಂದು ಮಹಾತ್ಮರ ಸಾನ್ನಿಧ್ಯದೊಳಗೆ ಇದ್ದುಕೊಂಡು ಇಂಥ ಒಂದು ಸೇವೆಯನ್ನು ಮಾಡ್ತೀವಿ ಅಂತಂದ್ರೆ ಜನ್ಮ ಸಾರ್ಥಕ ಅನ್ನುವಂಥ ಭಾವವನ್ನು ಇಟ್ಟುಕೊಂಡು ಎಲ್ಲ ನೇಕಾರರ ಒಂದು ಇಲ್ಲೇನು ಮಗ್ಗ ಇದ್ದಾವ, ಆ ಎಲ್ಲ ಸಮಿತಿಯವರು ಕೂಡಿಕೊಂಡು ತಮ್ಮ ಸ್ವಂತ ಒಂದು ಏನು ಒಂದು ಬಿಸಿಯನ್ನು ಹಾಕಿವಿ ಅಂತಂದ್ರೆ ಅವರು ಆ ಹಣದೊಳಗನ ಪೂಜ್ಯರ ಒಂದು ಮಹಾದ್ವಾರವನ್ನು ನಿರ್ಮಾಣ ಮಾಡಬೇಕು. ಅದು ಬರ್ತಕ್ಕಂಥ ಹೋಗ್ತಕ್ಕಂಥ ಭಕ್ತರಿಗೆ ಅನುಕೂಲ ಆಗಲಿ ಇದೆ ಅನ್ನುವಂಥ ಒಂದು ಪರಿಚಯದ ಒಂದು ಸಂಕೇತವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನೀವು ಕೈ ಹಾಕಿರಿ, ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿರಿ, ಮುಂದೆ ಏನು ಭಕ್ತರು ಕೂಡ್ಲಿಕ್ಕೆ ಅಂತೇಳಿ ಒಂದು ತಗಡಿನ ಇದನ್ನೂ ವ್ಯವಸ್ಥೆ ಮಾಡಿರಿ. ಇತ್ತೀಚೆಗೆ ಬಹಳಷ್ಟು ವ್ಯವಸ್ಥಿತವಾಗಿ ಕಾರ್ಯಕ್ರಮಗಳಲ್ಲಿ ಎಲ್ಲ ಹಿರಿಯರ ಸಮ್ಮುಖದೊಳಗೆ ಬಹಳ ಜಾಗರೂಕತೆಯಿಂದ ನಡೆಸ್ಕೊಂಡು ಹೊಂತೀರಿ. ಅದು ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ. ಸಾಕಷ್ಟು ಏನು ಅವರು ತಮ್ಮ ದೇಹವನ್ನು ಸಮಾಜಕ್ಕಾಗಿ, ಭಕ್ತರ ಉದ್ಧಾರಕ್ಕಾಗಿ ಸವಿಸಿರ್ತಕ್ಕಂಥವ್ರು. ಅವರ ತಪ ಹೆಂಗಿರ್ತದಂತಂದ್ರೆ ಸಾವಿರ ಸಾವಿರ ವರ್ಷಗಳವರೆಗೆ ಅವರ ಒಂದು ಮಾಡಿರ್ತಕ್ಕಂಥ ತಪೋ ಫಲ ಅಲ್ಲಿ ಇರ್ತದಂತ. ಯಾರು ಆ ಸ್ಥಾನದೊಳಗೆ ಹೋಗ್ತಾರಲ್ಲ ಅವರೆಲ್ಲರೂ ಉದ್ಧಾರ ಆಗ್ತಾರ ಅನ್ನುವಂಥದ್ದು. ಅದಕ್ಕೆ ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆ ಆಗುವಂತೇಳಿ ಬಸವಲಿಂಗ ಶರಣರು ಹೇಳ್ತಾರೆ. ಮಹಾತ್ಮರು ಎಲ್ಲಿ ಒಂದು ಪಾದಾರ್ಪಣೆ ಮಾಡ್ತಾರ, ಅವ್ರು ಮುಟ್ಟಿದ್ದ ಒಂದು ಏನು ಕ್ಷೇತ್ರ ಆಗ್ತದ, ಅವ್ರು ಮೆಟ್ಟಿದ್ದೇ ಒಂದು ಕ್ಷೇತ್ರ ಆಗ್ತದ, ಅವ್ರು ಏನು ಪ್ರಸಾದ ಅಂತ ಕೊಡ್ತಾರ ಅದು ಪ್ರಸಾದ ಆಗ್ತದ. ಅಂತ ಮಹಾತ್ಮರ ಒಂದು ಮಹಾದ್ವಾರ ಇವತ್ತು ನೀವೆಲ್ಲರೂ ನಿರ್ಮಾಣ ಮಾಡ್ತಕ್ಕಂಥವ್ರಾಗಿರಿ. ಆ ಕಾರ್ಯದೊಳಗ ನೀವು ಬೆಟಗೇರಿ ಭಕ್ತರ ಮನಸ್ಸು ಮಾಡಿದ್ರೆ ಅಂದ್ರೆ ಯಾವುದೂ ಅಸಾಧ್ಯ ಇಲ್ಲ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಯಾಕಂತಂದ್ರೆ ಹಿಡಿದಿದ್ದನ್ನು ನೀವು ಬಿಡ್ಲಾರ್ದಂಥವ್ರು ನೀವು. ಬಹುತೇಕ ನಾನು ಬಹಳಷ್ಟು ಇಲ್ಲಿ ದೇವಾಂಗ ಸಮಾಜದ ಕಾರ್ಯಕ್ರಮಕ್ಕೆ ಹೋಗಿರ್ತೀನಿ, ಕುರುಬಿ ಶೆಟ್ಟರ ಸಮಾಜದ ಕಾರ್ಯಕ್ರಮಕ್ಕೆ ಹೋಗಿರ್ತೀನಿ. ಇವತ್ತು ಬಹಳ ಪದ್ಮಶಾಲಿ ಸಮಾಜದವರು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು, ಸಣ್ಣ ಸಣ್ಣ ಸಮಾಜ ಇದ್ರು ದೇವಾಂಗ ಮತ್ತು ಕುರುಬಿ ಶೆಟ್ಟಿ ಸಮಾಜ ಬಹಳ ದೊಡ್ಡ ಪ್ರಮಾಣ ಇರ್ಬೋದು, ಇತರೆ ಸಮಾಜಗಳು ಕೂಡ ಸಣ್ಣ ಸಣ್ಣ ಪ್ರಮಾಣ ಇದ್ರೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಏನು ಸಮಾಜದ ಒಂದು ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಸಮಾಜಮುಖಿ ಕೆಲಸಗಳನ್ನು ಬಹಳ ಅದ್ಭುತವಾಗಿ ತಾವೆಲ್ಲರೂ ಮಾಡ್ತಾ ಬಂದಿದ್ದೀರಿ. ಈ ಕಾರ್ಯಕ್ರಮನೂ ಕೂಡ ಇವತ್ತು ಅದು ವಿಶೇಷ ಪೂಜೆಕ್ಕೆ ನಮ್ಮನ್ನೇ ಕ್ರಮ ನೆರವೇರಿಸಿರಿ. ಬಹುಶಃ ರಂಗಪ್ಪಜ್ಜಗೂ ಮುಕ್ಕಣ್ಣಜ್ಜಗೂ ಒಂದು ಅವಾಗ್ನಿಂದನೂ ಸಂಪರ್ಕ ಇದೆಯಂತ ಚರಿತ್ರೆದೊಳಗೆ ಬರ್ತದ ಅದು. ಮುಕ್ಕಣ್ಣಜ್ಜರು ಮತ್ತು ರಂಗಪ್ಪಜ್ಜರು ಕೂಡಿ ಕೋಡಿಕೊಪ್ಪಕ್ಕೆ ಹೋಗ್ತಿದ್ರಂತ ಯಾರು ಉಚ್ಚಿರಪ್ಪಜ್ಜರ ಸೇವಾಕ. ಮತ್ತು ಈಗೇನು ನೀವು ತೇರು ಎಳಿತಿರಲ್ಲ 97ನೇದ್ದು ಅಮ್ಮಿರಮ್ಮ ಅಂತೇಳಿ ಪೂರ್ವದೊಳಗೆ ಜಾತ್ರೆ ಪ್ರಾರಂಭ ಆಗ್ಬೇಕಾದ್ರ ಮುಕ್ಕಣ್ಣೇಶ್ವರ ಜಾತ್ರೆಗೂ ಮತ್ತು ರಂಗಪ್ಪಜ್ಜನ ಜಾತ್ರೆಗೂ ಒಬ್ಬಕ್ಕೆ ಕಳಸ ಕೊಡಿಸಾಳ ಅಮ್ಮಿರಮ್ಮ ಅಂತೇಳಿ ಗದಗದಕ್ಕಾಕಿ. ಅದು 97 ಈಗ ನಾವೇನು ಕರೆಮನ್ ಜಾತ್ರೆ ಅಂತ ಕರಿತೀವಲ್ಲ, ಅದು 97. ಅದು ಪೂರ್ವದೊಳಗೆ ಮುಕ್ಕಣ್ಣೇಶ್ವರ ಜಾತ್ರೆ, ಅದು ಕಾಲಾಂತರದೊಳಗೆ ಕರೆಮದೇವಿ ಜಾತ್ರೆ ಆಗಿದೆ. ಅದು 97, ಇದು 97 ಇದೆ. ಹಾಗಾಗಿ ಒಬ್ಬರೇ ಕೊಡಿಸಿದ್ದಾರೆ ಅನ್ನೋದಕ್ಕೆ ಅದಕ್ಕೊಂದು ಪುರಾವೆ ಇದೆ. ಹಾಗಾಗಿ ಇವತ್ತು ಪೂಜ್ಯರ ಜಾತ್ರಾ ಮಹೋತ್ಸವ ಎಲ್ಲರೂ ಸಡಗರ ಸಂಭ್ರಮದೊಳಗ ಇದು ಒಂದು ಮಹತ್ವದ ಪೂಜೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಹಮ್ಮಿಕೊಡ್ರಿ. ಅದು ಯಶಸ್ವಿ ಆಗಲಿ. ಯಾವುದೇ ಕಾರಣಕ್ಕೂ ಅತಿ ಶೀಘ್ರದೊಳಗೆ ಅದು ಕಾರ್ಯ ಮುಗಿಲಿ. ಯಾಕಂದ್ರೆ ನಾವೆಲ್ಲರೂ ಪೂಜೆ ಮಾಡಿವಿ ಅಂದ್ರೆ ಲಘು ಆಗ್ಯಾವ, ಮತ್ತು ನೀವು ಲೇಟ್ ಮಾಡಬೇಡ್ರಿ. ಲೇಟುನು ಆಗೋದಲ್ಲ. ನಮ್ಮ ಚಿಕ್ಕಪ್ಪ ಬರಾಗ ಹೇಳ್ದ 5 ಲಕ್ಷ ರೂಪಾಯಿ ಆಲ್ರೆಡಿ ಈಗ ನಮ್ಮ ಕೈಯೊಳಗೆ ಇದ್ದಾರೆ. ಅದು ಕೆಲಸ ಪ್ರಾರಂಭ ಅಂದ್ರೆ ಯಾರ ಸ್ವಾಮಿಗಳು ಎಲ್ಲದಾರ ಅವ್ರು ಹೋದ್ರೆ ಕೆಲಸ ಮಾಡೋರು. ಚಾಗಿ ಅವ್ರು ಅಂದ್ರಲ್ಲ ಲಘು ಮುಗಿಸ್ಬೇಕು ಸ್ವಾಮಿ ಅಂತೇಳಿ, ನೋಡಪ್ಪ ಲಘು ಲಘು ಮುಗಿಸಿ ಈ ಕಾರ್ಯ ಸಂಪೂರ್ಣವಾಗಿ ಬೇಗ ಮುಗಿದು ಮತ್ತೆ ಇದು ಲೋಕಾರ್ಪಣೆಗೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ತಮ್ಮೆಲ್ಲರಿಂದ ಜರುಗಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮುಕ್ಕಣ್ಣೇಶ್ವರ ಮಹಾರಾಜ್ ಕಿ ರಂಗಪ್ಪಜ್ಜ ಮಹಾರಾಜ್ ಕಿ ಎಲ್ಲರೂ ಪ್ರಸಾದ ಸ್ವೀಕರಿಸಬೇಕು.
ಜೈ. ಜೈ.
ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ
ಖಾರ ತಗೋರಿ, ಖಾರ ಹಾಕ್ಬಿಡ್ರಿ ಸಗೋರ.
ಯಾರು ದೂರ ಮಾಡಕ್ಕಾಗಲ್ಲ ಸಾರ್. ಇದ್ದೆ ಇದ್ದೆ ಸಾರ್ ನನ್ನ ಬ್ರ್ಯಾಂಡು.